Thanks ಅಪ್ಪ, ತುಂಬ thanks.
ಅದು ರೇಷ್ಮೆ ಬಟ್ಟೆನೇ ಸರ್ ಅದು.
ರೇಷ್ಮೆ ಬಟ್ಟೆನೇ ತಂದುಬಿಟ್ಟಿದ್ಯಾ ಬಿಡು, ಆಗಿದೆ. ಕೂತೆ ಮಾಡ್ತೀನಿ ತಗೋ. ತುಂಬ ಸುಲಭವಾಗಿ ತೆಗಿಲಿಕ್ಕೆ ಕೊಟ್ಟೆ, ಇಲ್ಲಾಂದರೆ ಕಷ್ಟ ಮಾಡಿಸಿಟ್ಬಿಡ್ತಾರೆ ಅದನ್ನೆಲ್ಲರೂ. ಓಕೆ, ನನ್ನ 4.5 ವರ್ಷದ ಪ್ರತಿಫಲ ಇದು. 4 ವರ್ಷ ಓದಿದ್ದೀನಿ, ಕಂಟಿನ್ಯೂಸ್ ಆಗಿ ಓದಿದ್ದೀನಿ 4 ವರ್ಷ. ಸೊ 4 ವರ್ಷ ಓದಿ 7 ತಿಂಗಳಲ್ಲಿ ಬರ್ತಿದ್ದೀನಿ. So you can almost take it as 5 years project. ನಾನು ಹೇಳ್ತಾ ಇದ್ದೆ ಎಲ್ಲರಿಗೂ, ನಾನು ಇಂಜಿನಿಯರಿಂಗು 4 ವರ್ಷ ಮಾಡಿದ್ದೀನಿ, ದೇವರಾಣಗೂ ಇಷ್ಟು ಕಷ್ಟಪಟ್ಟಿಲ್ಲ ನಾನು ಇಂಜಿನಿಯರಿಂಗ್ನಲ್ಲಿ 4 ವರ್ಷ ಈ ಪರಿ ಕಷ್ಟ ಅಂತೂ ಪಟ್ಟಿಲ್ಲ. ಮತ್ತು ನಾನೇನು ಆರ್ಡಿನರಿ ಪಾಸ್ ಆಗಿರೋದಲ್ಲ, ನಾನು ಫಸ್ಟ್ ರ್ಯಾಂಕ್, ನಾನು ಯೂನಿವರ್ಸಿಟಿ ಟಾಪರ್ ನಾನು ಇಂಜಿನಿಯರಿಂಗ್ನಲ್ಲಿ. ಬಟ್ ಆಗ್ಲೂ ಇಷ್ಟು ಓದಿಲ್ಲ ನಾನು, ಇಷ್ಟೆಲ್ಲ ಓದೋಕ್ಕೆ ಅವಶ್ಯಕತೆಯೇ ಇರ್ತಿರ್ಲಿಲ್ಲ ಇಂಜಿನಿಯರಿಂಗ್ನಲ್ಲಿ. ಸೊ ಇವಾಗ ಹಿಸ್ಟ್ರಿದು ಏನು ಸಿಲೆಬಸ್ಸೇ ಇಲ್ಲಲ್ಲ, ಏನಾದ್ರೂ ಓದ್ಕೊತ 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 ಹೋಗ್ತಾನೆ ಇರಬೇಕಾಗುತ್ತಲ್ಲ. ಸೊ ಓದಿದ್ದು ಒಟ್ಟಾರೆಯಾಗಿ ಒಂದು 5 ವರ್ಷದ ಪ್ರತಿಫಲ ಈ ಪುಸ್ತಕ. ಹೇಗೆ ಅಂತಂದರೆ ಅದೇ ಒಂದು ಖುಷಿ ಹುಟ್ಟುತ್ತೆ ಎಲ್ಲೋ ಒಂದು ಹಂತದಲ್ಲಿ. ಇದಾಯಿತು, ಯಾರು ಸುಧಾಮೂರ್ತಿಯವರು ಒಂದು ಪುಸ್ತಕದ ಬಗ್ಗೆ ಹೇಳಿದ್ರು ನನಗೆ. ಅಂದರೆ ಅವ್ರು ಅವಾಗವಾಗ ನನಗೆ ಸಜೆಸ್ಟ್ ಮಾಡ್ತಿರ್ತಾರೆ, ಏನು ಪುಸ್ತಕ ಓದಬೇಕು, ಏನು ಪುಸ್ತಕ ಓದಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ ಸಿಕ್ಕಾಗ ನನಗೆ, ಅಥವಾ ಫೋನ್ ಮಾಡಿ ಹೇಳ್ತಿರ್ತಾರೆ. ಅವರು ಒಂದು ಮಾತು ಹೇಳಿದರು, ಸೊ ಇದು ಮಾಡಿ ಯಾವುದು 10,000 Miles Without a Cloud ಅಂತ ಒಂದು ಪುಸ್ತಕ ಇದೆ, 10,000 Miles Without a Cloud ಅಂತ. ಆ ಪುಸ್ತಕ ಓದಿ ಭಾಳ ಚೆನ್ನಾಗಿದೆ ಅಂತಂದರು. ಸೊ ನಾನು ಯೂಶ್ವಲಿ ಯಾರಾದರೂ ತುಂಬ ಚೆನ್ನಾಗಿದೆ ಅಂದರೆ ನಾನು ಓದ್ತೀನಿ, ನಾನು ಬಿಡಲ್ಲ. ಯಾಕಂದರೆ it's important if someone is recommending and if they are a serious writer ಅಲ್ಲ, ಏನೋ ವರ್ತ್ ಇರುತ್ತೆ ಆ ಪುಸ್ತಕದಲ್ಲಿ, ಸುಮ್ಮನೆ ಸುಮ್ಮನೆ ಯಾರೂ ರೆಕಮೆಂಡ್ ಮಾಡಲ್ಲ ಅಲ್ವಾ. ಸೊ ಅದನ್ನು ತಂದು ಓದಿದೆ. ಅದು ಏನಪ್ಪ ಅಂತಂದರೆ, ಒಬ್ಬಳು ಚೀನಾದ ಪತ್ರಕರ್ತೆ ಅವಳು, ಜರ್ನಲಿಸ್ಟ್, ಅವಳು ಏನು ಮಾಡಿದಾಳೆ ಅಂದರೆ, ಹುಯನ್ ಸಾಂಗ್ 7ನೇ ಶತಮಾನಕ್ಕೆ ಭಾರತಕ್ಕೆ ನಡ್ಕೊಂಬಂದ, ರೈಟ್? ಅವಳು ಆ ರಸ್ತೆಯಲ್ಲಿ ಪ್ರಯಾಣ ಮಾಡಿದ್ದಾಳೆ, ನಡಿಲಿಲ್ಲ ಅವಳು, ಅಷ್ಟೇನು ನಡೀದೆ. ಇವಾಗೆಲ್ಲ ಏನೇನೋ ವೆಹಿಕಲ್ ಸಿಗುತ್ತೆ, ಫ್ಲೈಟ್ ಸಿಗುತ್ತೆ, ಕಾರ್ನಲ್ಲಿ ಬರ್ಬೋದು, ಎಲ್ಲ ದಾರಿಗಳಾಗಿದೆ, ಎಲ್ಲ ಮಾಡ್ಕೊಂಡು ಬಂದಿದ್ದಾಳೆ ಅವಳು. ಬಟ್ ಅವನು ಎಲ್ಲೆಲ್ಲಿ ಜಾಗದಲ್ಲಿ ಭೇಟಿ ಕೊಟ್ಟನೋ ಆ ಜಾಗಗಳಿಗೆಲ್ಲದಕ್ಕೂ ಅವಳು ಹೋಗಿದ್ಲು. ಹೋಗಿ ಆ ಟ್ರಾವೆಲ್ ಆಗಿ ಬರ್ತಿದ್ದಾಳೆ, ಹೆಂಗಿತ್ತು ಹುಯನ್ ಸಾಂಗ್ ಟೈಮ್ನಲ್ಲಿ ಏನಾಗಿತ್ತು, ಇವಾಗ ಏನಾಗಿದೆ ಅಲ್ಲಿ ಜಾಗ ಅಂತ ಅದಿಷ್ಟು ಬರ್ಕೊಂಡು ಬಂದಿದ್ದಾಳೆ ಅವಳು, ಕಂಪ್ಲೀಟಾಗಿ ಬರ್ಕೊಂಡು ಬಂದಿದ್ದಾಳೆ. ನಂಗೆ ಅದು ಓದಿದ ಮೇಲೆ ನಂಗೆ ಹುಯನ್ ಸಾಂಗ್ ಬಗ್ಗೆ ಆಸಕ್ತಿ ಬಂತು. ಇವನೇನು ಮರ, ಇವನು ಅಲ್ಲಿಂದ ಇಲ್ಲಿಗೆ ಹೆಂಗೆ ಬಂದ, ಇವನು ಏನು ಕತೆ ಇದು, ಬರೆಯೋದು ಧೈರ್ಯ ಆದರೂ ಹೇಗೆ ಬಂತು ಅಂತ. ಅವನ ಆತ್ಮಕಥೆ ಸಿಗುತ್ತೆ, ಇಂಗ್ಲೀಷ್ನಲ್ಲಿದೆ ಅದು, ಹುಯನ್ ಸಾಂಗ್ದು ಹೂಲಿ ಅಂತ ಒಂದು ಬರೆದಿದ್ದಾನೆ. ಅದನ್ನು ತೊಗೊಂಬಂದೆ ನಾನು, ಅಂದರೆ ಸಿಗುತ್ತೆ ಅದು ನಿಮ್ಗೆ ಫ್ರೀಯಾಗೇ ಸಿಗುತ್ತೆ ಹುಯನ್ ಸಾಂಗ್ ಆಟೋಬಯೋಗ್ರಫಿ. ಅದನ್ನು ತಂದು ಓದಿದೆ, ಕೂತ್ಕೊಂಡು ಓದಿದೆ ನಾನು. ಓದಿದ ಭಾಳ ಇಷ್ಟ ಆಯಿತು. ಸುಮಾರು 5-6 ಸಲ ಓದಿದ್ದೀನಿ ನಾನು ಆ ಪುಸ್ತಕನ.
Small book, 100 pages book, but it's important book. ಯಾಕೆಂದರೆ ಮತ್ತೆ ಮತ್ತೆ ಓದಿದಾಗ ಬೇರೆ ಬೇರೆ ಆಯಾಮ ಗೊತ್ತಾಗ್ತಾ ಹೋಗುತ್ತೆ. ಯಾಕೆಂದರೆ ಆ ಕಾಲದಲ್ಲಿ ಹೇಗಿತ್ತು ಜನಜೀವನ, ಅದನ್ನು ಏನಕ್ಕೆ ಏನೇನು ರೆಫರ್ ಮಾಡ್ತಿದ್ದ ನೀವು ಗೊತ್ತಾಗಲ್ಲ ನಮಗೆ. ಅವ್ರ ವೊಕ್ಯಾಬ್ಯುಲರಿನೇ ಬೇರೆ, ಅವರ ಒಂದು ಆಗಿನ ಕಾಲದ ಹೆಸರುಗಳೇ ಬೇರೆ, ನಾವು ಈಗ ಕರಿತಾ ಇರೋ ಹೆಸರುಗಳು ಬೇರೆ. ಅವೆಲ್ಲ ವಿವರಗಳು ತೊಗೊಂಡ್ಮೇಲೆ ನನಗೆ ಈ ಇದರಲ್ಲಿ ಒಂದು ಕತೆ ಇದೆ ಅಂತ ಗೊತ್ತಾಯಿತು ನನಗೆ. ಈ ದಾರಿಯಲ್ಲಿ ಒಂದು ಕತೆ ಬರಿಬೋದು ನಾನು ಎಷ್ಟು ಚೆನ್ನಾಗಿ ಸಿಲ್ಕ್ ರೂಟಲ್ಲಿ ಅಂತ. ಆಮೇಲೆ ಮತ್ತೆ ಹುಡ್ಕೊಂಡು ಹೋದೆ ಏನೇನಿದೆ ಏನೇನಿದೆ ಅಂತ. ಈ ಸಿಲ್ಕ್ ರೂಟು ಶುರುವಾಗೋದು ಆ್ಯಕ್ಚುಲಿ 2ನೇ ಶತಮಾನದಲ್ಲಿ, ಆಲ್ಮೋಸ್ಟ್ ಸೆಕೆಂಡ್ BCಯಲ್ಲೂ ಇತ್ತಿದು, ಇಲ್ಲ ಅಂತಲ್ಲ. 2ನೇ ಶತಮಾನ BCಯಲ್ಲಿ, ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲೂ ಇತ್ತು. ಆದರೆ ಅಷ್ಟು ಇದಾಗಿ ಫಾರ್ಮ್ ಆಗಿರಲಿಲ್ಲ. 1ನೇ ಶತಮಾನದಷ್ಟೊತ್ತಿಗೆ ರೋಮನ್ಸ್ಗೆ ಸಿಲ್ಕ್ ಕ್ಲಾತ್ ಕಾಣಿಸ್ತು. ಇದು ಒಂದು ರೋಮಾಂಚನಕಾರಿ ಸನ್ನಿವೇಶ. ಇದು ಒಂದು ಬಟ್ಟೆ ಹಿಂಗೊಂದು ಟ್ರಾನ್ಸ್ಪರೆಂಟ್ ಆಗಿರ್ಬೋದು, ಇದು ಈ ರೀತಿಯಾಗಿ ಫಳಫಳ ಹೊಳಿಬೋದು, ಈ ರೀತಿ ಗಾಳಿಯಲ್ಲಿ ಹಾರಾಟ ಮಾಡ್ಬೋದು ಬಾವುಟದ ಥರ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ರೋಮ್ಗೆ. ಅವರಿಗೆ ವಿಚಿತ್ರ ಆಕರ್ಷಣೆ ಆಗ್ಬಿಡ್ತು. ಶತ್ರುಗಳು ಯಾವಾಗಲೂ ಪಾರ್ಥಿಯನ್ಸ್, ಪೃಥುಗಳು ಅಂತ ಕರಿತೀವಿ ನಾವು ಅವ್ರನ್ನ, ಪಾರ್ಥಿಯನ್ಸ್ ಆ್ಯಕ್ಚುಲಿ. ಅವ್ರಿಗೆ ಏನು ಗ್ಯಾರಂಟಿ ಅಂದರೆ ಈ ಪಾರ್ಥಿಯನ್ಸ್ ಇದನ್ನು ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಓಕೆ, ಯಾಕೆಂದರೆ ಅವ್ರು ನಮ್ಮಷ್ಟು ಜಾಣರಲ್ಲ ಇವರು. ಈ ಥರ ಬಟ್ಟೆ ಮಾಡ್ಬೇಕಂದ್ರೆ ಮಹಾ ಜಾಣರಿರ್ಬೇಕು ಯಾರೋ ಇವರು. ಇವ್ರು ಯಾರೋ ಬೇರೆಯವ್ರು ಯಾವ ಕಡೆಗೋ ಇದ್ದಾರೆ, ನಮಗೆ ಆ ಕ್ಲಾತ್ ಬೇಕು ಅಂತ ಶುರು ಮಾಡಿಕೊಂಡ್ರು. ಆ ಕ್ಲಾತ್ ಬೇಕು ಅನ್ನೋ ರಿಕ್ವೆಸ್ಟ್ ಹೋಗಿ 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 ಅಷ್ಟೊತ್ತಿಗೆ ಕುಶಾನ್ರಿದ್ರು ಈ ಕಡೆಗೆ, ಕುಶಾನ್ರ ಕಡೆಯಿಂದ ಹೋಯಿತು. ಕುಶಾನ್ರಿಂದ ಅಲ್ಲಿ ಮೇಲ್ ಕಡೆಗೆ ಹೋಗಿ ಉಜ್ಬೆಕಿಸ್ತಾನ್ ಆ ಕಡೆಗೆಲ್ಲ ಹೋಗಿ ಅಲ್ಲಿಂದ ಚೈನಾಗಿ ತಲುಪಿದೆ ಅದು requirement about the silk cloth. So ಅವ್ರು ಏನು ಮಾಡಿದ್ದಾರೆ, ಇದು ಇವೆರಡರ ಮಧ್ಯದಲ್ಲಿ ಆಲ್ಮೋಸ್ಟ್ 20,000 ಮೈಲಿ ಅನಿಸುತ್ತೆ ಆ್ಯಕ್ಚುಲಿ, 20,000 ಮೈಲ್ಸ್ ಏನೋ ಇದೆ ಅನಿಸುತ್ತೆ ಇವೆರಡು ಪಾಯಿಂಟ್ ಟು ಪಾಯಿಂಟ್. ರೋಮ್ ಅಂದರೆ ಯಾವುದು? ಕಾನ್ಸ್ಟಂಟಿನೋಪಲ್, ಟರ್ಕಿ ಇದೆಯಲ್ಲ, ಇಸ್ತಾನ್ಬುಲ್ ಅಂತ ಕರಿತೀವಲ್ಲ ನಾವು, ಅದು ರೋಮ್ದು ಕ್ಯಾಪಿಟಲ್ ಅವಾಗ ಕಾನ್ಸ್ಟಂಟಿನೋಪಲ್. ಈ ಕಡೆಗೆ ಇವ್ರಿಗೆ ಏನಂದರೆ ಇವ್ರ ಕ್ಯಾಪಿಟಲ್ ಬಂದ್ಬಿಟ್ಟು ಚಾಂಗನ್ ಅಂತಿದ್ರು ಅವಾಗ, ಚಾಂಗನ್ ಅನ್ನುವಂಥ ಒಂದು ಕ್ಯಾಪಿಟಲ್ಲು. ಅದಕ್ಕೆ ಶಿಯಾಂಗ್ ಅಂತ ಕರೀತಾರೆ ಇವಾಗ, ಶಿಯಾಂಗ್ ಅಂತಾರೆ ಇವಾಗ, ಮುಂಚೆ ಅದು ಚಾಂಗನ್ ಅಂತ. ಅದ್ರದ್ದು ಯಾಕೆ ಚಾಂಗನ್ ಅಂತಾರೆ ಅಂತ ಒಂದು ಸಣ್ಣ ಕಥೆ ಇದೆ, ಅದನ್ನು ಹೇಳ್ತೀನಿ. ಏನಂದರೆ ಸ್ವಲ್ಪ ಡಿವಿಯೇಟ್ ಆಗ್ತಿದ್ದೀನಿ ಇದರಿಂದ, ಆಮೇಲೆ ಮತ್ತೆ ಇಲ್ಲಿಗೆ ಬರ್ತೀನಿ ನಾನು. ಚಾಂಗನ್ಗೆ ಹೋಗೋಣ. ಏನಂದರೆ ಚೈನಾದವ್ರಿಗೆ ಏನಾಗಿತ್ತು ಅಂದರೆ ಒಂದು ಸಮಸ್ಯೆ ಇತ್ತು. ಈ ಚೈನಾದೆಲ್ಲ ಇದಾದರೆ ಸೀಮೆ ಬಂದ ಆಚೆ ಹೋದ ತಕ್ಷಣ ಬುಡಕಟ್ಟು ಜನಾಂಗ ಹೂಣರಿದ್ರು, ಹನ್ಸ್ ಅಂತಾರೆ ಅವ್ರನ್ನ, ಹನ್ಸ್ ಅಂತಾರೆ. ಅದೆಲ್ಲಿ? ಮಾಂಗೋಲಿಯಾ. ಮಾಂಗೋಲಿಯಲ್ಲಿ ನಮ್ಮ ಜಂಗಿಸ್ ಖಾನ್ ಬಂದ್ನಲ್ಲ ಆ ಭಾಗದ ಒಂದು. ಇವರೇನು ಅಂತಂದರೆ ಅವರ ಬದುಕಿನ ಕ್ರಮ ಏನು ಅಂತಂದರೆ ಬರೀ ಅಲ್ದಾಟ ಅವ್ರದ್ದು, ಒಂದು ಕಡೆಯಲ್ಲಿ ಇರುವಂಥವ್ರು ಅಲ್ಲ.
ಅವ್ರು ಏನಿದ್ರು ಒಂದು ಕಡೆ ಒಂದು 3 ತಿಂಗಳು, 1 ತಿಂಗಳು, 2 ತಿಂಗಳು ಇರಬೇಕು, ಚಕ್ ಅಂತ ಇನ್ನೊಂದು ಕಡೆ ಹೋಗಬೇಕು. ಎಲ್ಲ ಗುಡಾರ ಎತ್ಕೊಂಡು, ಎಲ್ಲ ಎತ್ಕೊಂಡು, ಪ್ರತಿಯೊಂದು ಎತ್ಕೊಂಡು ಹೋಗ್ಬಿಡ್ತಾರೆ. ಅವ್ರು ಏನನ್ನು ಅವ್ರ ಆಸ್ತಿ ಏನು? ಕುದುರೆಗಳು. ಯಾಕೆಂದರೆ ಮಾಂಗೋಲಿಯ ತುಂಬ ಹುಲ್ಲುಗಾವಲುಗಳಿವೆ, ಸಿಕ್ಕಾಪಟ್ಟೆ ಹುಲ್ಲುಗಾವಲುಗಳಿವೆ. ಆ ಹುಲ್ಲುಗಾವಲುಗಳಿಗೆ ಕುದುರೆ ಬೆಸ್ಟು. ಆಮೇಲೆ ಅವರು ಹಸುಗಳನ್ನು ಸಾಕ್ಕೊಂಡಿದ್ರು ಮತ್ತು ಕುರಿಗಳನ್ನು ಸಾಕ್ಕೊಂಡಿದ್ರು. ಸೊ ಇವಿಷ್ಟು ಅವ್ರದ್ದು ಅದು. ಅದನ್ನೆಲ್ಲ ನೋಡ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಹೋಗಿ ಗುಡಾರ ಹಾಕ್ಕೊಳ್ತಿದ್ರು ಅವರು. ಟೆಂಟ್ಸ್ ಅಂತ ಏನು ಹೇಳ್ತೀವಲ್ಲ ನಾವು, ಟೆಂಟ್ಸ್ ಹಾಕ್ಕೊಂಡು ಅಲ್ಲಿರೋರು, ಅಲ್ಲಿ ಬೇಟೆ ಆಡೋರು. ಸೊ ಎಲ್ಲಿ ಹುಲ್ಲುಗಾವಲಿರುತ್ತೋ ಅಲ್ಲೆಲ್ಲ ಪ್ರಾಣಿಗಳು ಬಂದೇ ಬರುತ್ತೆ, ಹುಲ್ಲು ತಿನ್ನುವ ಪ್ರಾಣಿಗಳು ಬರ್ತವೆ. ಸೊ ಅವನ ಕೊಲೆ ಇದು ಮಾಡಿ ಬೇಟೆ ಆಡೋದು, ಅದನ್ನು ತಿನ್ಕೊಂಡು ಬದುಕೋದು, ಅದು ಅವರಿದು. ಬಟ್ ಅವರು ಅರಣ್ಯದಲ್ಲಿ ಬದುಕೋರಾದ ಕಾರಣ ಅವರು ದಷ್ಟಪುಷ್ಟ ಜನಾಂಗ ಅವರು. Okay, Huns very strong and they have very good skills. ಅವ್ರಿಗೊಂದು ಸ್ಕಿಲ್ ಏನಿತ್ತು ಅಂದರೆ, ಕುದುರೆಯ ಮೇಲೆ ಕೂತ್ಕೊಂಡು ಕುದುರೆ ಮುಂದೆ ಓಡ್ ಹೋಗ್ತಿದ್ರೆ ಹಿಂಗೆ ಹಿಂತಿರುಗಿ ಬಾಣ ಹೊಡೆಯೋದು ಬರುತ್ತೆ ಅವ್ರಿಗೆ. ಉಳಿದವ್ರು ಯಾರಿಗೂ ಬರಲ್ಲ ಆ ಥರ. ಇದಕ್ಕೆ ಇಲ್ಲಿ ಚೈನಾ ಏನಾಗಿದೆ, ಚೈನಾ ಸೆಡೆಂಟ್ರಿ ಲೈಫ್ ಅಂತಾರೆ. ಅಂತಂದರೆ ಒಂದು ಕಡೆ ಗೂಟ ಬಡ್ಕೊಂಡು ಇರೋದು. ಓಕೆ, ನೀವು ಹೊಲ ಮಾಡೋಕ್ಕೆ ಶುರು ಮಾಡಿದ್ರಿ ಅಂತಂದರೆ ಹೊಲ ಮಾಡೋನು ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ? ಅಲ್ಲೇ ಇರಬೇಕು ಅವನು, ಕಾಯ್ಕೊಂಡು ತನ್ನ ಬಿತ್ತನೆ ಮಾಡಬೇಕು, ಅದನ್ನು ನೋಡ್ಕೋಬೇಕು. ಬೆಳೆ ಬಂದಮೇಲೆ ಆಯ್ತು, 3-4 ತಿಂಗಳಲ್ಲಿ ಬೆಳೆ ಬಂದುಬಿಡುತ್ತೆ. ಬೆಳೆ ಬಂದಮೇಲೆ ಎಲ್ಲಿಗನ ಹೋಗೋಕ್ಕಾಗತ್ತೆ ಅವನಿಗೆ? ಅದನ್ನ ಕಾಯಬೇಕು ಅವನು ಕೂತ್ಕೊಂಡು. ಆ ಬೆಳೆ ಯಾರು ಕಳ್ಳರು ಕಾಪಾಡು ಮಾಡೋದಾಗ. ಇವ್ರದ್ದು ಏನಾಗ್ಬಿಡುತ್ತೆ ಅಂದರೆ ಒಂದೇ ಕಡೆಗಿರೋ ಜನಾಂಗ ಇವರು. ಇವರು ಚೀನಾದವರು, ನಾಗರಿಕ ಜೀವನ ಇವ್ರದ್ದೆಲ್ಲರದು, ನಾಗರಿಕರು ಇವರು, ಗುಡ್ಡಗಾಡು ಪ್ರದೇಶದ ಜನಗಳಲ್ಲ ಇವರು. ಸೊ ಇಲ್ಲೇನಾಗಿದೆ, ಅವರು ಆ ಥರ ಇರೋದ್ರಿಂದ ಅವರಿಗೆ ಆ ಗುಡ್ಡಗಾಡು ಜನಾಂಗದವರಿಂದ ತೊಂದರೆ ಶುರುವಾಗ್ತಾ ಹೋಗುತ್ತೆ. ಇವರು ಬೆಳೆ ಬೆಳೀತಾ ಇದ್ದಾರೆ, ಎಲ್ಲರೂ ಬೆಳೆ ಬೆಳೀತಿದ್ದಾರೆ ಮತ್ತು ರೇಷ್ಮೆಯನ್ನು ಮಾಡ್ತಾ ಇದ್ದಾರೆ ಇವರು. ರೇಷ್ಮೆ ವಿದ್ಯೆ ಚೀನಾಕ್ಕೆ ಕ್ರಿಸ್ತಪೂರ್ವ 3,500 ವರ್ಷಗಳಿಂದ ಗೊತ್ತು. ಕ್ರಿಸ್ತಪೂರ್ವ, ಓಕೆ, 3500 BC ಲೆಕ್ಕ ಹಾಕಿ ಅದು ಎಷ್ಟು ಇದಾಗಿರಬೇಕು ಅಂತ, ಎಷ್ಟು ಹಳೇದು. ಆವಾಗಲಿಂದ ರೇಷ್ಮೆ ಗೊತ್ತು ಅವ್ರಿಗೆ, ರೇಷ್ಮೆ ಮಾಡೋದು ಹೆಂಗೆ ಅಂತ ಗೊತ್ತಿತ್ತು ಅವ್ರಿಗೆ. ಓಕೆ, ಆದರೆ ಅದನ್ನ ಯಾರಿಗೂ ಬಿಟ್ಕೊಟ್ಟಿಲ್ಲ ಅವರು. ಹೆಂಗೆ ಮಾಡಬೇಕು ಅನ್ನೋ ವಿದ್ಯೆಯನ್ನು ಯಾರ್ಯಾರಿಗೂ ಹೇಳ್ಕೊಡ್ಲಿಲ್ಲ ಅವರು, ಆಯಿತಾ? ಸೊ ಇವ್ರಿಗೇನು ಅಂದರೆ, ಈ ಹನ್ಸ್ಗೆ ಏನು ಸಮಸ್ಯೆ ಅಂತಂದರೆ, ಇವರಿಗೆ ಹೊಲ ಮಾಡೋಕ್ಕಾಗಲ್ಲ, ಹೊಲ ಬೆಳೆ ಮಾಡೋಕ್ಕಾಗಲ್ಲ, ಆಮೇಲೆ ಈ ರೇಷ್ಮೆ ಮಾಡೋ ವಿದ್ಯೆ ಗೊತ್ತಿಲ್ಲ. ಅವ್ರೇನು ಮಾಡ್ತಾರಂದರೆ, ಅವ್ರಿಗೆ ಗೊತ್ತಿದ್ದಿದ್ದಂದರೆ ಯುದ್ಧ ಚೆನ್ನಾಗಿ, ಕುದುರೆಗಳಿವೆ ಅವ್ರ ಹತ್ರ, ಇವ್ರ ಹತ್ರ ಕುದುರೆ ಇಲ್ಲ. ಈ ಚೀನಾದಲ್ಲಿ ಕುದುರೆಗಳು ಇಲ್ಲ, ಕುದುರೆ ಇರೋದು ಹುಲ್ಗಾವಲ್ನಲ್ಲೇ ಇರುತ್ತದು. ಪಳಗಿಸ್ಬೇಕು ಕುದುರೆಯನ್ನು, ಅವು ಒಂಥರ ಕಾಡು ಪ್ರಾಣಿ ಇದ್ದಂಗೆ ಅವು, ಅವ್ನು ಪಳಗಿಸಿಟ್ಕೊಳ್ಬೇಕು ಅವನ್ನಷ್ಟೇ. ಸೊ ಪಳಗಿಸಿಟ್ಕೊಂಡು ಅವ್ರು ಬಂದೇನು ಮಾಡ್ತಾರೆ, ಅವರಿಗೆ ಬೆಳೆ ಈ ಧಾನ್ಯದ ಮೇಲೆ ಆಸೆ, ಅಕ್ಕಿ, ಬಾರ್ಲಿ, ಇವ್ರು ಮಾಡೋ ಅಡುಗೆಗಳು, ಸ್ವೀಟ್ಸು. ಸೊ ಇವು ಸಕ್ಕರೆ, ಅವ್ರಿಗೆ ಸಕ್ಕರೆ ಏನು ಗೊತ್ತು, ಸಕ್ಕರೆ ಗೊತ್ತಿಲ್ಲ ಅವ್ರಿಗೆ. ಇವರಿಗೆಲ್ಲ ಸಕ್ಕರೆ ಗೊತ್ತು, ಉಪ್ಪು ಗೊತ್ತು, ಎಲ್ಲ ಗೊತ್ತು ಇವರಿಗೆ ಚೆನ್ನಾಗಿ. ಸೊ ಅವ್ರೇನು ಮಾಡ್ತಿದ್ರು, ಇಲ್ಲಿ ಬಂದು ಅಟ್ಯಾಕ್ ಮಾಡಿ ಈ ರೇಷ್ಮೆಗಳನ್ನೆಲ್ಲ ತೊಗೊಂಡು ಹೊರಟೋಗ್ಬಿಡ್ತಿದ್ರು. ರೇಷ್ಮೆ ತೊಗೊಂಡು ಹೋಗೋದು, ಆಮೇಲೆ ಇದು ದವಸ ಧಾನ್ಯ ಎಲ್ಲ ತೊಗೊಂಡು ಹೋಗೋದು. ಸೊ ಒಂಥರ ದರೋಡೆ ಮಾಡುವಂಥದ್ದು ಅವರಾಗಿದ್ರು. ಇವ್ರಿಗೇನು ಮಾಡೋಕ್ಕಾಗ್ತಿರ್ಲಿಲ್ಲ. ಇದಕ್ಕೇನು ಮಾಡಿದ್ರು ಅಂತಂದರೆ, ಇವನು ಒಬ್ಬ ರಾಜ ಬರ್ತಾನೆ, ಹೂ ಅಂತ ಒಬ್ಬ ರಾಜ ಬರ್ತಾನೆ. ಸೊ ರಾಜ ಹೂ ಏನು ಮಾಡ್ತಾನೆ ನೋಡಿ, ಈ ಹನ್ಸ್ ಇಷ್ಟು ನಮಗೆ ಸಮಸ್ಯೆ ಕೊಡ್ತಾ ಇದ್ದಾರೆ, ಇವರಿಂದ ತುಂಬ ತೊಂದರೆ ಇದೆ, ಇವರನ್ನು ನಾವು ಹೆಂಗನ್ನ ಸೋಲ್ಸ್ಬೇಕು. ಸೋಲ್ಸ್ಬೇಕಂದ್ರೆ ಏನು ಮಾಡೋದು, ಇಲ್ಲಿ ಯಾರೂ ಇಲ್ಲ, ಇವರು ಚೈನಾ ಅಷ್ಟೇ, ಚೈನಾ ಇನ್ನು ಈ ಕಡೆಗೆಲ್ಲ ಹಿಮಾಲಯ ಬಂತು, ಇದು ಬಂತು, ಟಿಬೆಟಿಂದ ಯಾರೂ ಸಪೋರ್ಟರ್ಸ್ ಇಲ್ಲೇ ಇಲ್ಲ. ಈ ಮರುಭೂಮಿಯನ್ನು ದಾಟಿ ಹೋದರೆ ಅಲ್ಲಿ ಯಾರೋ ಜನರು ಇದ್ದಂಗಿದೆ ಪಶ್ಚಿಮದಲ್ಲಿ, ಯಾರನ್ನ ಒಬ್ಬರನ್ನ ಕಳಿಸ್ಬಿಟ್ಟು ಅಲ್ಲಿಗೆ ಅವ್ನು ನೋಡ್ಕೊಂಡು ಅವ್ರೇನಾದ್ರೂ ನಮಗೆ ಸಹಾಯ ಮಾಡ್ತಾರೋ ಕೇಳ್ಕೊಂಬರೋಣ ಅಂತ. ಕೇಳ್ಕೊಂಬಂದರೆ ಅವ್ರು ಸಹಾಯ ಮಾಡಿದ್ರೆ ನಾವಿಬ್ಬರು ಸೇರಿಕೊಂಡು ಇವ್ರನ್ನ ಹನ್ಸ್ನ ಬೀಟ್ ಮಾಡ್ಬೋದು ಅಂತ. ಅದಕ್ಕಾಗಿ ಏನು ಮಾಡಿದ್ರು ಅಂದರೆ, ಒಬ್ಬರು ಚಾಂಗನ್ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನು ದಂಡನಾಯಕ, ಅವನು ಚಾಂಗನ್ನು, ಅವನ್ನ ಕೊಟ್ಟು ಕಳಿಸ್ತಾರೆ, ಹೋಗ್ಬಾ ನೀನು ನೋಡ್ಕೊಂಬಾ ಅಂತ. ಅವನು ಪಾಪ ಹೋಗ್ಬೇಕಂದ್ರೆ ಮತ್ತೆ ಇದ್ರ ಮೇಲೆ ಹೋಗ್ಬೇಕು ಅವನು, ಈ ಮಂಗೋಲಿಯಾ ಮೇಲೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು ಅಂದ್ರೂ ಬೇರೆ ರಸ್ತೆ ಅವಾಗಿರಲಿಲ್ಲ. ಅವ್ನು ಮಂಗೋಲಿಯಾಕ್ಕೆ ಹೋಗ್ಬಿಟ್ರೆ ಅವ್ರು ಹಿಡ್ದಾಕ್ಬಿಡ್ತಾರೆ ಅವನ್ನ. ಹನ್ಸ್ನ ಅವ್ನು ಹಿಡಿದು ಬಿಟ್ಟು ಅವನಿಗೊಂದು ಮದುವೆ ಮಾಡಿಸ್ಬಿಡ್ತಾರೆ, ಮಕ್ಕಳಾಗ್ಬಿಡುತ್ತೆ, ಎಲ್ಲ ಆಗತ್ತೆ. 10 ವರ್ಷ ಅಲ್ಲೇ ಇರ್ತಾನೆ ಅವನು. ಆದರೆ ಅವನು ಎಂಥ ಇದು ಅಂದರೆ 10 ವರ್ಷ ಅಷ್ಟೊತ್ತು ತಪ್ಪಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ತಾನೆ. ಆ ಇದಕ್ಕೆ ಹೋದರೆ ಅಲ್ಲಿ ಎಲ್ಲಿಗೆ ಹೋಗ್ತಾನೆ ಅವನು, ಈ ನಮ್ಮ ಅಫ್ಘಾನಿಸ್ತಾನದ ಮೇಲ್ಭಾಗ ಇದೆಯಲ್ಲ, ಅದನ್ನು ಬ್ಯಾಕ್ಟ್ರಿಯಾ ಅಂತ ಕರೀತಾರೆ, ಅಲ್ಲಿಗೆ ಬಂದಿದ್ದಾನೆ ಅವನು. ಬಂದು ಅಲ್ಲಿ ನೋಡಿದರೆ ಅಲ್ಲಿ ಏನು ಆಶ್ಚರ್ಯ ಆಗತ್ತೆ ಅವನಿಗೆ ಅಂದರೆ, ಚೈನಾದ ಗೂಡ್ಸ್ ಎಲ್ಲ ಅಲ್ಲಿ ಮಾರಾಟಕ್ಕಿರುತ್ತೆ. ತಲೆ ಕೆಟ್ಟೋಗ್ಬಿಡುತ್ತೆ ಅವನಿಗೆ, ಚೈನಾದ ಗೂಡ್ಸ್ ಎಲ್ಲಿಂದ ಬಂತು ಇಲ್ಲಿಗೆ ಅಂದರೆ, ಇಲ್ಲಿ ಏನಾಗಿದೆ ಅಂತಂದರೆ, ಈ ಚೈನಿಯಾದಲ್ಲಿ ವ್ಯಾಪಾರ ನೋಡಿ ಎಷ್ಟು ಜೋರಿರುತ್ತೆ ಯಾವಾಗಲೂ ಅಂದರೆ, ಈ ವ್ಯಾಪಾರಿಗಳು ಕೆಲವರೆಲ್ಲ ಈ ಕಡೆಯ ಸಮುದ್ರದಿಂದ ಭಾರತಕ್ಕೆ ಕೊಟ್ಟು ಕಳಿಸಿದ್ದಾರೆ ಚೈನಿ ಗೂಡ್ಸು. ಭಾರತದ ವ್ಯಾಪಾರರೆಲ್ಲ ಅದನ್ನೆಲ್ಲ ತಗೊಂಡೋಗಿ ಅಫ್ಘಾನಿಸ್ತಾನದಲ್ಲಿ ಇಟ್ಟಿದ್ದಾರೆ ಮಾರಾಟಕ್ಕೆ. ಸೊ ಅದರಿಂದ ಇವ್ರದೆಲ್ಲ ಐಟಮ್ಸ್ ಅಲ್ಲಿ ಮಾರಾಟಕ್ಕಿತ್ತು ಅಲ್ಲಿ. ಅವನು ಆಶ್ಚರ್ಯ ಆಯಿತು. ಅವ್ನು ಕೇಳ್ಕೊಂಡ, ನೀವು ನಮಗೇನೋ ಸಹಾಯ ಮಾಡ್ತೀರಾ, ನಾವು ಯುದ್ಧ ಮಾಡಬೇಕು ಅಂದರೆ. ಯಾರು ನಂಬ್ತಾರೆ, ನೀವು ಯಾವುದೋ ದೇಶ ಇದೆ ನಮ್ಮದು ಚೈನಾ ಇಲ್ಲಿ ಅಂತಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಚೈನಾ ಅಂತ ಒಂದು ದೇಶ ಇದೆ ಅಂತ. ಅವ್ರೇನು ಅನ್ಕೊಂಡಿದ್ರು, ಮರುಭೂಮಿ ಅಂದರೆ ಆಯ್ತು ಅಲ್ಲಿ ಮುಗೀತು, ಭೂಮಿನೇ ಮುಗ್ದೋಯ್ತು ಅಂದ್ಕೊಂಡಿದ್ರು ಅವರೆಲ್ಲ. ಮರುಭೂಮಿಯಲ್ಲಿ ಹೋಗ್ಬಿಟ್ರೆ ಸತ್ತೋಗ್ತೀಯ ನೀನು, ವಾಪಸ್ ಬರ್ಲಿಕ್ಕೆ ದಾರಿ ಇಲ್ಲ ಅನ್ಕೊಂಡಿದ್ರು. ಯಾಕಂದ್ರೆ ತಿಂಗಳಾನ್ಗಟ್ಲೆ ನಡಿಬೇಕದು ಮರುಭೂಮಿಯಲ್ಲಿ ಅಂದ್ಕೊಂಡ್ಮೇಲೆ ಇವನು ವಾಪಸ್ ಹೊರಟೋದ. ಹೊರಟೋದ್ಮೇಲೆ ಅವನು ಹೇಳ್ದ, ಇಷ್ಟು ಹಿಂಗಿದೆ, ಅಲ್ಲಿ ಈ ಥರ ಜನ ಇದ್ದಾರೆ, ಅಲ್ಲಿ ನಮ್ಮ ಪ್ರಾಡಕ್ಟ್ಸ್ ಕೂಡ ಇವೆ ಆಗಲೇ ಅಲ್ಲಿಗೆ, ಬಟ್ ಅವ್ರ ಜೊತೆಲಿ ನಾವು ಇನ್ನೂ ಇದು ಮಾಡಬೇಕು ಅನ್ನುವಂತ ಹೇಳಿದ್ರೆ, ಇಷ್ಟು 10 ವರ್ಷ ಟ್ರಾವೆಲ್ ಮಾಡಿ ಗೋಲನ್ನು ಅಚೀವ್ ಮಾಡಿದ್ದಕ್ಕಾಗಿ ಅವರು ತಮ್ಮ ರಾಜಧಾನಿಗೆ ಅವನ ಹೆಸರನ್ನು ಇಟ್ಟರು, ಚಾಂಗನ್ ಅಂತ. ಓಕೆ, ಸೊ ಚಾಂಗ್ ಅನ್ನೋದಕ್ಕೆ ಅದೇ ಅವರ ರಾಜಧಾನಿ ಆಗಿತ್ತು. ಅದು ಶಿಯಾಂಗ್ ಅಂತ, ಮುಂದೆ ಶಿಯಾಂಗ್ ಅಂತ ಆಯ್ತದು. ಸೊ ಆ ರಾಜಧಾನಿಯಿಂದ ರೋಮ್ಗೆ ಯಾವ ಒಬ್ಬ ವ್ಯಕ್ತಿ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಎಂಥ ವ್ಯಾಪಾರಿ ಆದ್ರೂ ಇಲ್ಲಿಂದ ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಿದ್ರು ಅಂದರೆ ರಿಲೇ ರೇಸು.
ಇಲ್ಲಿಂದ ಇಲ್ಲಿಗೊಬ್ಬ, ಇಲ್ಲಿಂದ ಇಲ್ಲಿಗೆ ಇನ್ನೊಬ್ಬ, ಇಲ್ಲಿಂದ ಇಲ್ಲಿಗೆ ಇನ್ನೊಬ್ಬ, ಒಂದೊಂದು ಒಂದೊಂದು ಸಮುದಾಯ ಹ್ಯಾಂಡಲ್ ಮಾಡಿದೆ. ಒಂದಿಷ್ಟು ಕುಶಾನರು ಹ್ಯಾಂಡಲ್ ಮಾಡಿದ್ದಾರೆ, ಒಂದಿಷ್ಟು ಹನ್ಸ್ ಹ್ಯಾಂಡಲ್ ಮಾಡಿದ್ದಾರೆ, ಒಂದಿಷ್ಟು ಚೀನೀಸ್ ಹ್ಯಾಂಡಲ್ ಮಾಡಿದ್ದಾರೆ, ಒಂದಿಷ್ಟು ಪಾರ್ಟಿಯನ್ಸ್ ಹ್ಯಾಂಡಲ್ ಮಾಡಿದ್ದಾರೆ, ಒಂದಿಷ್ಟು ಅರಬ್ಸ್ ಹ್ಯಾಂಡಲ್ ಮಾಡಿದ್ದಾರೆ. ಅರಬ್ಸ್ ಇದ್ರು ಅವಾಗೆಲ್ಲ, ಅವರೆಲ್ಲ ಅವಾಗಿನ್ನೂ ಮುಸ್ಲಿಂ ಇಸ್ಲಾಂ ಇಲ್ಲ, ಬೇರೆ ಧರ್ಮಗಳು ಅವರೆಲ್ಲರೂ, ಯಹೂದಿ ಧರ್ಮಗಳೆಲ್ಲ ಇತ್ತು ಅನ್ಸುತ್ತೆ ಅವಾಗ. ಸೊ ಅದು ಕ್ರೈಸ್ತ ಬಂದಿದ್ದ, ನನ್ನ ಪುಸ್ತಕ ಟೈಮಲ್ಲಿ ಕ್ರಿಸ್ತ ಬಂದಿದ್ದಾಗಲೇ ಫಸ್ಟ್ ಸೆಂಚುರಿಯಲ್ಲೇ ಹುಟ್ಟಿದ್ನಲ್ಲ ಅವನು. ಸೊ ಕ್ರಿಸ್ತ ಬಂದು ಸತ್ತೋಗಿದ್ದಾನೆ ಅವನು ಆಗಲೇ ಅದು. So that's also there history. Christian also is gradually spreading across. Romans are still Rome ಧರ್ಮನೇ ಇದು ಮಾಡ್ತಾಯಿದ್ದಾರೆ, ಅವ್ರು ಇನ್ನೂ ಇದಾಗಿಲ್ಲ, ಕನ್ವರ್ಟ್ ಆಗಿಲ್ಲ, ಕ್ರಿಶ್ಚಿಯನ್ಸ್ ಆಗಿ ಕನ್ವರ್ಟ್ ಆಗಿರಲ್ಲ. ಸೊ ಆ ಹೊತ್ತಿನಲ್ಲಿ ಇದು ಮಾಡ್ತಾಯಿದ್ರು. ಇವ್ರು ಏನು ಮಾಡ್ತಿದ್ರು ಅಂದರೆ, ಇದು ಒನ್ ವೇ ಅಲ್ಲ, ಸುಮ್ಮನೆ ಚೈನಾದಿಂದ ಏನೋ ತೊಗೊಂಡು ಹೋಗೋ ಬರೋದು ಅಂತಲ್ಲ, ಅದ್ರ ಮಧ್ಯದಲ್ಲಿ ಅಲ್ಲೇನು ಸಿಗುತ್ತೋ ಅದನ್ನ ಎತ್ಕೊಂಡ್ಬರೋದು ಈ ಕಡೆಗೆ. ಓಕೆ, ಇಲ್ಲಿಂದ ಅಲ್ಲಿಗೆ ಒಯ್ಯೋದು, ಅಲ್ಲಿಂದ ಇಲ್ಲಿಗೆ ತೊಗೊಂಬರೋದು. ವ್ಯಾಪಾರ ಹಾಗೆ ಯಾವಾಗಲೂ ಒಂದೇ ಡೈಮೆನ್ಷನ್ ಅಂದರೆ ಎಕ್ಸ್ಪೆನ್ಸಿವ್ ಆಗುತ್ತದು. ಟೂ ಡೈಮೆನ್ಷನ್ಸ್ ಇಟ್ಕೋಬೇಕು ನೀವು ಯಾವಾಗಲೂ ವ್ಯಾಪಾರನ, ಅಲ್ವಾ? ಸೊ ಅದು ಏನಾಯ್ತಂದರೆ ಇದಕ್ಕೆ ಎಲ್ಲ ವ್ಯಾಪಾರದ ದಾರಿಗಳು ಕನೆಕ್ಟ್ ಆಗ್ತಾ ಹೋಯ್ತು. ನಿಮಗೆ ಎಷ್ಟು ಆಶ್ಚರ್ಯ ಆಗತ್ತಂದರೆ ಶ್ರೀಲಂಕಾದ ಮುತ್ತುಗಳು, ಶ್ರೀಲಂಕಾದಲ್ಲಿ ಏನಂದರೆ ಈ ರಾಮೇಶ್ವರ ಮತ್ತು ಶ್ರೀಲಂಕಾ ಈ ಮಧ್ಯದಲ್ಲಿ ಸಮುದ್ರ ಇದೆಲ್ಲ, ಅಲ್ಲಿ ಡೀಪ್ ಡೈವಿಂಗ್ ಮಾಡಿದರೆ ಮುತ್ತುಗಳು ಸಿಗುತ್ತೆ, ಒಳ್ಳೆ ಮುತ್ತುಗಳು ಸಿಗುತ್ತೆ. ಅದೆಲ್ಲ ಕಡೆ ಡಾಕ್ಯುಮೆಂಟ್ ಆಗಿದೆ ಅದು, ಮುತ್ತುಗಳು ಸಿಗೋದು. ಅಲ್ಲಿ ಎಕ್ಸ್ಪರ್ಟ್ಸ್ ಇದ್ದರು ಯಾವಾಗಲೂ. ಆ ಮುತ್ತನ್ನು ತೊಗೊಂಡ್ಬಿಟ್ಟು ಅವ್ರೇನು ಮಾಡಿದ್ರು, ಸಮುದ್ರದ ಮೂಲಕ ಅರಬ್ಬಿ ಸಮುದ್ರದಲ್ಲಿ ಬಂದುಬಿಟ್ಟು ಸಿಂಧೂ ನದಿ ಅರಬ್ಬಿ ಸಮುದ್ರನ ಎಲ್ಲಿ ಸೇರುತ್ತೋ ಅಲ್ಲಿ ಅವನು ಮಾರಾಟ ಮಾಡ್ತಿದ್ರು. ಮಾರಾಟ ಆ ಮುತ್ತುಗಳು ಮತ್ತೆ ರೋಮ್ಗನ್ನ ಹೋಗ್ತಿತ್ತು, ಇಲ್ಲ ಚೈನಾಕನ್ನ ಹೋಗ್ತಿತ್ತು. ನಮ್ಮ ಮೆಣಸಿನ ಪದಾರ್ಥಗಳಂತೂ ಇದ್ದೇ ಇತ್ತ, ಸ್ಪೈಸು ಎಲ್ಲರಿಗೂ ಬೇಕು, ಸ್ಪೈಸ್ ಹೋಗ್ತಾ ಇತ್ತು. Romans were good at glass work, glass ಬರ್ತಿತ್ತು. Tibetans are good at jewelleries. So ಬೆಳ್ಳಿ ಸಾಮಾನುಗಳು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು, ರಿಂಗ್ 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 ಆ ಥರದ್ದೆಲ್ಲ ಮಾಡೋದು. ಸೊ ಟ್ರಿಂಕ್ಲೆಟ್ಸ್ ಅಂತೀವಲ್ಲ, ಆ ಥರದ್ದೆಲ್ಲ ಮಾಡ್ತಾಯಿದ್ರು ಅವರೆಲ್ಲರೂ. ಸೊ ಇವು ಎಲ್ಲ ಸಂಗತಿಗಳು ಸೇರಿಕೊಂಡು ಹತ್ತಾರು ಕಾಲ್ದಾರಿಗಳದು. ಇದು ಒಂದಲ್ಲ, Silk Route is not single one. Okay, it's not one route, there are so many routes. The finally they connect between these two cities. ರೋಮಂಡ ಅದ್ರ ಮಧ್ಯದಲ್ಲಿ ಭಾರತದಿಂದ ಹೋಗುವಂಥದ್ದಿರುತ್ತೆ. ಭಾರತದಿಂದ ಹೆಂಗೆ ಹೋಗ್ತಿದ್ರು ಅಂದರೆ ಸೀದಾ ಕಾಶ್ಮೀರಕ್ಕೆ ಹೋಗಿ ಲಡಾಖ್ ಹೋಗೋದು. ಲಡಾಖಿಂದ ಹಿಂಗೆ ಕೆಳಗಿಳಿದ್ರೆ ಹಿಂದೂ ಕುಶ್ ಪರ್ವತ ಇದೆಲ್ಲ ಬರುತ್ತಲ್ಲ, ಅಲ್ಲಿ ಹೋದ ತಕ್ಷಣ ನಾವು ಈ ತಕ್ಲಾಮಕಾನ್ ಸೇರ್ಕೊಂಡ್ಬಿಡ್ತೀವಿ. ಅಲ್ಲೊಂದು ಊರು ಬರುತ್ತೆ ಆ್ಯಕ್ಚುಲಿ, ಆ ಊರನ್ನು ಸೇರ್ತೀವಿ. ಈ ಮರುಭೂಮಿ ಎಂಥ ವಿಚಿತ್ರ ಮರುಭೂಮಿ ಅಂತಂದರೆ, ಈ ಮರುಭೂಮಿಯಲ್ಲಿ ಒಂದು ಹನಿ ನೀರಿಲ್ಲ, ಮಳೆ ಬರಲ್ಲ ಇಲ್ಲಿ. ಮಳೆ ಇಲ್ಲ ಅಂದರೆ ಇಲ್ಲವೇ ಇಲ್ಲ ಮರುಭೂಮಿಯಲ್ಲ. ಯಾಕೆ ಮಳೆ ಇಲ್ಲ ಅಂತಂದರೆ ಅದೊಂದು ತಮಾಷೆ. ಇಲ್ಲೇನಾಗಿದೆ, ಹಿಮಾಲಯ ಪರ್ವತ ಈ ಕಡೆಗೆ ಬಂದಿದೆ, ಆ ಕಡೆ ಮಂಗೋಲಿಯನ್ ಪರ್ವತಗಳು ಬಂದ್ಬಿಡುತ್ತೆ. ಇವು ಎಷ್ಟು ಎತ್ತರದ ಪರ್ವತಗಳಂದರೆ ಇವು ಯಾವುದೇ ಮಳೆಯ ಮೋಡಗಳನ್ನು ಆ ಕಡೆಗೆ ಹೋಗೋದಕ್ಕೆ ಬಿಡಲ್ಲ. ಇವಾಗ ನಮಗೇನು ಹಿಮಾಲಯದಿಂದ ನಮಗೆ ಅಡ್ವಾಂಟೇಜು, ಹಿಮಾಲಯ ಇದೆ ಅಂತ ನಮಗೆ ಮಾನ್ಸೂನ್ಸ್ ಬರ್ತಾ ಇವೆ. ಎಲ್ಲ ಹೋಗಿ ಇವೆಲ್ಲ ಮಳೆಯ ಮೋಡಗಳೆಲ್ಲ ಹೋಗಿ ಅದಕ್ಕೆ ಡಿಕ್ಕಿ ಹೊಡೆಯುತ್ತೆ ಹಿಮಾಲಯಕ್ಕೆ, ವಾಪಸ್ ಬಂದು ಇಲ್ಲಿ ಮಳೆ ಆಗ್ತವೆ, ಎಲ್ಲವೂ ನಮ್ಮ ಕಡೆಗೆ ಬಂದುಬಿಟ್ಟು ಮಳೆ ಆಗುತ್ತೆ. ಬಟ್ ಇವು ತಡೆಯುತ್ತೆ ಅನ್ನೋ ಕಾರಣಕ್ಕಾಗಿ ಆ ಕಡೆಗೆ ಮಳೆನೇ ಇಲ್ಲ ತಕ್ಲಮಕಾನ್ಗೆ, ಅವ್ರಿಗೆ ಒಂದು ಹನಿ ಮಳೆ ಇಲ್ಲ ಅವ್ರಿಗೆ. ಸೊ ಇದು ಏನಂತಂದರೆ ಒಂದೇ ಪರ್ವತ ಒಬ್ಬರಿಗೆ ದೇವತೆ, ಮತ್ತೊಬ್ಬರಿಗೆ ರಾಕ್ಷಸ. ಓಕೆ, ಒಂದೇ ಪರ್ವತನೇ ಇದು, ಆ ಕಡೆಗೆ ರಾಕ್ಷಸ, ಈ ಕಡೆಗೆ ದೇವತೆ. ಬಟ್ ಇಷ್ಟೆಲ್ಲ ಆದ್ರೂ ಮರುಭೂಮಿಯಲ್ಲಿ ನದಿಗಳಿವೆ. ಈ ನದಿಗಳು ಯಾವುವು, ಎಲ್ಲಿಂದ ಬಂದವು ಅಂದರೆ ತುಂಬ ಸರಳ. ಈ ಹಿಮಾಲಯ ಪರ್ವತಗಳು ಅಥವಾ ಇವೆಲ್ಲ ಹಿಮ ಪರ್ವತಗಳು ಎಷ್ಟೊಂದಿವೆ. ಟಿಬೆಟ್ದು ಹಿಮ ಪರ್ವತಗಳೇ, ಇದು ಹಿಮ ಪರ್ವತಗಳೇ. ಈ ಹಿಮ ಬೇಸಿಗೆಯಲ್ಲಿ ಕರಗುತ್ತೆ, ಕರಗಿ ಅವು ನದಿಯಾಗಿ ಹರಿಯುತ್ತೆ ಅಲ್ಲೆಲ್ಲ. ಇಲ್ಲಿ ನದಿಯಾಗಿ ಎಲ್ಲೆಲ್ಲಿ ಹರಿಯುತ್ತೋ ಅಲ್ಲೆಲ್ಲ ಓಯಸಿಸ್ಗಳಾಗಿವೆ. ನೀರು ಸಿಗುತ್ತೆ, ನೀರು ಸಿಕ್ಕ ಮೇಲೆ ಮನುಷ್ಯ ಶುರು ಮಾಡ್ಕೊಳ್ತಾನೆ ಅಲ್ಲೇ ಇದಾಗಿ. ಸೊ ಚೀನಾದವರೆಲ್ಲ ಕಂಟ್ರೋಲ್ ಇಟ್ಕೊಂಡಿದ್ರು ಅದನ್ನೆಲ್ಲ ಓಯಸಿಸ್ನ. ಸೊ ಈ ಸಿಲ್ಕ್ ರೂಟ್ನವ್ರು ಏನು ಮಾಡ್ತಿದ್ರು ಅಂದರೆ, ಫಸ್ಟು ಇವೆಲ್ಲ ಹತ್ತಿಳಿಯೋದು, ಹಿಮಾಲಯ ಹತ್ತಿಳಿಯೋದು, ಪಾಮೀರ್ನ ಹತ್ತಿಳಿ, ಎಲ್ಲ ಕಣಿವೆಗಳ ಮೂಲಕ ಹೋಗ್ತಿದ್ರು. ಮೇಲೆ ಯಾರು ಬೆಟ್ಟ ಹತ್ತಲ್ಲ, ಕಣಿವೆಗಳ್ನ ಹುಡ್ಕೊಳ್ತಾರೆ ಎಲ್ಲರೂ. ಕಣಿವೆಗಳ ಮೂಲಕ ಪಾಸ್, ಕಣಿವೆ ಅಂದರೆ ಇಲ್ಲಿ ಪಾಸೇಜ್ ಅಂತ ಹೇಳ್ತೀವಲ್ಲ ನಾವು. ಸೊ ಆ ಪಾಸ್ಗಳನ್ನ ಹೊಡ್ಕೊಂಡು ಎಲ್ಲ ಹೋಗಿ ಇದಕ್ಕೆ ಮರುಭೂಮಿಗೆ ಹೋಗಿ, ಮರುಭೂಮಿಯಲ್ಲಿ ಇಲ್ಲ ಇದು ಟಿಬೆಟ್ ಕಡೆಯಿಂದ ಹೋಗಿ ಚೀನಾ ಸೇರ್ಕೋಬೇಕು, ಇಲ್ಲಾಂದರೆ ಮೇಲ್ಗಡೆ ಹೋಗ್ಬಿಟ್ಟು ಇನ್ನೊಂದು ದಾರಿ ಇತ್ತು, ಉತ್ತರದ ದಾರಿ, ದಕ್ಷಿಣದ ದಾರಿ, ಎರಡು ದಾರಿಯಿಂದ ಹೋಗಿ ಸೇರಿಕೊಳ್ಳುವಂಥ ಒಂದು ಕ್ರಮವನ್ನು ಮಾಡಿಕೊಂಡು. ಇದು ಅತ್ಯಂತ ಕಷ್ಟದ ದಾರಿ. ಯಾಕೆಂದರೆ ಅಲ್ಲಿ ಎಷ್ಟು ಚಳಿ ಇರುತ್ತೆ ಹಿಮ ಪರ್ವತಗಳಲ್ಲಿ, ಆಮೇಲೆ ಮರುಭೂಮಿಯಲ್ಲಿ ಬೆಳಿಗ್ಗೆ ಹೊತ್ತಿನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ರಾತ್ರಿ ಆಗತ್ಲೆ ಕಿತ್ಕೊಂಡೋಗೋಷ್ಟು ಚಳಿ, ಆ ಥರ ವೇರಿಯೇಷನ್. ಒಂದೇ ಒಂದು ಸಣ್ಣ ಜೀವಿ ಕೂಡ ಬದುಕೋಕ್ಕೆ ಸಾಧ್ಯ ಇಲ್ಲ ಅಲ್ಲಿ. ಮನುಷ್ಯ ಮಾತ್ರ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದ. ಸೊ ಕುದುರೆ ತಗೊಂಡು ಹೋಗ್ತಾ ಇದ್ದ. ಸೊ ಆ ಥರದ ಒಂದು ರೀತಿಯಿಂದ ಹೋಗಬೇಕಲ್ಲಕ್ಕೆ ಏನಾಯಿತು, ಇಷ್ಟು ರೂಟ್ ಆದ ತಕ್ಷಣ ಇದರ ರೂಟ್ ಪರ್ಪಸ್ ಏನು? ಕಮಾಡಿಟಿ ಸೇಲ್ ಮಾಡೋದಕ್ಕೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಕಮಾಡಿಟಿ ಸೇಲ್ ಮಾಡಬೇಕು. ಬಟ್ ಕಮಾಡಿಟಿ ಒಂದೇ ಹೋಗಲ್ಲ ರೂಟ್ ಆದಾಗ. ಕಮಾಡಿಟಿ ಜೊತೆಯಲ್ಲಿ ಧರ್ಮ ಹೋಗುತ್ತೆ, ನಿಮ್ಮ ಭಾಷೆ ಹೋಗುತ್ತೆ, ನಿಮ್ಮ ಲಿಪಿ ಹೋಗುತ್ತೆ, ಓಕೆ, ನಿಮ್ಮ ಕಲ್ಚರ್ ಹೋಗುತ್ತೆ, ನಿಮ್ಮ ಏನು ಸಂಸ್ಕೃತಿಗಳಿದೆ, ನಿಮ್ಮ ಡ್ಯಾನ್ಸು, ಸಂಗೀತ ಎಲ್ಲವೂ ಇಲ್ಲಿಂದ ಅಲ್ಲಿಗೆ ಹೋಗಿವೆ, ಅಲ್ಲಿಂದ ಇಲ್ಲಿಗೆ ಬಂದಿವೆ. ಎಲ್ಲ ಸಂಗತಿಗಳು ಎಲ್ಲ ಬೆರ್ತ್ಕೊಂಡಿದೆ. ಅದೇ ಜಾಗತೀಕರಣ. ಜಾಗತೀಕರಣ ಅಂದರೆ ಏನು? ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸಂಬಂಧ ಬೆಳೆದು ಒಡನಾಟ ಶುರುವಾಯಿತು ಅಂದರೆ ಬದಲಾವಣೆಗಳು ಬರುತ್ತೆ, ಅದೇ ಜಾಗತೀಕರಣ, ರೈಟ್? ಸೊ ಆ ಜಾಗತೀಕರಣ ಇಲ್ಲ ಆಗಿದೆ. ನಾವು ಇಡೀ ಒಂದು ಪ್ರಪಂಚದ ಇತಿಹಾಸವನ್ನು ನೋಡಿದರೆ ಅತ್ಯಂತ ದೊಡ್ಡ ಜಾಗತೀಕರಣ ನಮಗೆ ಕಂಡುಬರೋದು ಈ 2ನೇ ಶತಮಾನದಲ್ಲಿ.
ಈ ರೂಟ್ಸ್ ಏನು ಫಾರ್ಮ್ ಆಯ್ತಲ್ಲ ಅದರಿಂದ. ಯಾಕೆಂದರೆ ಇವಾಗ ಅಟ್ಲೀಸ್ಟ್ ಏನು, ನೀವು ಭಾರತಕ್ಕೆ ಬರಬೇಕು ಅಂತಂದರೆ ಪರ್ಮಿಷನ್ಸ್ ತೊಗೋಬೇಕು. ಸುಮ್ಮ ಸುಮ್ಮನೆ ಮಾರಾಟ ಮಾಡೋಕ್ಕಾಗತ್ತಾ? ಇಲ್ಲಿ ಇಂಡಿಯಾದಲ್ಲಿ ಬಂದ್ಬಿಟ್ಟು ಯಾರನ್ನ ಮಾರಾಟ ಮಾಡೋಕ್ಕಾಗತ್ತಾ? ಆಗಲ್ಲ. You need an approval from the government, you need an approval from so many things, you need to follow so many formalities ಎಲ್ಲ ಇದೆ ನಮಗೆ ಇವಾಗ. ಅವಾಗ ಏನಿಲ್ಲ, ಯಾರು ಯಾರು ಬೇಕೋ ಎಲ್ಲಿಗನ್ನ ಹೋಗ್ಬೋದು, ಏನು ಬೇಕೋ ಮಾರ್ಬೋದು, ಯಾವ ಕಾಯಿನ್ ಬೇಕಾದ್ರೂ ಬಳಸ್ಕೊಂಡು ಹೋಗ್ತಿದ್ರು ಅವರು. ಸುಮ್ಮನೆ ಬಂಗಾರ ಕೊಡೋರು, ಇಲ್ಲ ರೇಷ್ಮೆ ಕೊಡೋರು. ಹಾಗೆ ರೇಷ್ಮೆ is A currency. ಎಲ್ಲ ಕಾಲಕ್ಕೂ ರೇಷ್ಮೆ ಅಂದರೆ ಒಂದು ಕರೆನ್ಸಿ ಇದ್ದಂಗೆ ಅದು. ಸೊ ನಾನು ರೇಷ್ಮೆ ಬಟ್ಟೆ ಕೊಟ್ಟರೆ ಅದಕ್ಕೆ ತಕ್ಕಂತೆ ನೀನು ಗೂಡ್ಸ್ ಕೊಡ್ತೀಯ ಅನ್ನೋಂಥ ಕರೆನ್ಸಿ ಥರನೇ ಬಳಸಿದ್ದಾರೆ ರೇಷ್ಮೆನೆಲ್ಲವನ್ನು. ಬಟ್ ಇಷ್ಟು ಮಧ್ಯೆ ಸೀಕ್ರೆಟಾಗಿ ಇಟ್ಕೊಂಡಿದ್ದಾರೆ ಅವರು ರೇಷ್ಮೆಯನ್ನು. ಆ ರೇಷ್ಮೆ ಬಂತಲ್ಲ ಇಲ್ಲಿಗೆ, ಎಲ್ಲರಿಗೂ ಬಂತಲ್ಲ, ಅದು ಒಂದು ಮಜಾ ಆಕತ್ತೆ. ಈ ರೇಷ್ಮೆ ನಮಗೆ ಯಾಕೆ ಗೊತ್ತಿರಲಿಲ್ಲ? ನಮಗೆ ಇಂಡಿಯನ್ಸ್ಗೆ ಯಾಕೆ ಗೊತ್ತಿರಲಿಲ್ಲ ರೇಷ್ಮೆ? ಇಂಡಿಯನ್ಸ್ಗೆ ಏನಂದರೆ ರೇಷ್ಮೆ ಹುಳ ಗೊತ್ತಿತ್ತು ಇವರಿಗೆ, ಓಕೆ. ಬಟ್ ಇವರಿಗೇನು ಅಂತಂದರೆ ರೇಷ್ಮೆ ಸಮಸ್ಯೆ ಏನಾಗಿದೆ ಅಂದರೆ, ಇವರು ಅಹಿಂಸಾ ಧರ್ಮದ ಫಾಲೋವರ್ಕರು ಇಲ್ಲೆಲ್ಲರೂ. ಭಾರತದಲ್ಲಿ ಜೈನ ಬಂದಿದೆ, ಬೌದ್ಧ ಬಂದಿದೆ, ಎಲ್ಲರೂ ಅಹಿಂಸೆ ಅಹಿಂಸೆ ಅಹಿಂಸೆ, ಕೊಲ್ಲೋದನ್ನೆಲ್ಲರೂ ವಿರೋಧಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇವಾಗ ಇವರಿಗೆ ತಲೆಯಲ್ಲಿ ಕೂಡ ಬಂದಿಲ್ಲ. ಆ ಇಡೀ ಗೂಡನ್ನು ಒಯ್ದು ಬಿಸಿ ನೀರಿನಲ್ಲಿ ಹಾಕ್ಬಿಟ್ರೆ ಇಡೀ ಎಳೆ ಎಳಿಬೇಕು ಅನ್ನುವಂಥದ್ದು ಒಂದು ತಲೆಯಲ್ಲಿ ಬಂದೇ ಇಲ್ಲ ಇವ್ರು ಯಾರಿಗೂ. ಇವ್ರೇನು ಮಾಡಿದ್ದಾರೆ, ಆ ಮಧ್ಯದಲ್ಲಿರೋ ಗೂಡು ಕಟ್ಟಿರೋ ಹುಳ ಏನಿರುತ್ತೆ ಅದು ಹಾರೋಗ್ಲಿ ಅಂತ ಕಾಯ್ಕೊಂಡು ಕೂತ್ಕೊಂಡು ಅದು ಹಾರೋದ್ಮೇಲೆ ರೇಷ್ಮೆ ಮಾಡೋಕೆ ಹೋಗಿದ್ದಾರೆ ಇವರು. ಅಲ್ಲಿ ಏನು ಬರುತ್ತೆ, ಅಲ್ಲಿ ಎಲ್ಲ ತುಂಡು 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 ಆಗೋಗಿರುತ್ತೆ. ಹಾರೋಗೋದ್ಮೇಲೆ ಇನ್ನೇನಿರುತ್ತೆ ಅದರೊಳಗೆ? ಏನೇನು ಇರೋದಿಲ್ಲ, ತುಂಡಿರುತ್ತೆ ನಿಮಗೆ ಅಷ್ಟೇ ತಾನೇ. ಅದರಿಂದ ಒಳ್ಳೆ ರೇಷ್ಮೆ ಮಾಡೋಕ್ಕಾಗಲ್ಲ, ಕೋರ್ಸ್ ಆಗುತ್ತೆ, ಅಂದರೆ ರಫ್ ಕ್ಲಾತ್ ಆಗುತ್ತೆ. ಅವರು 3500 3500 BCಯಲ್ಲೇ ಅದನ್ನು ಬಿಸಿನೀರಿನಲ್ಲಿ ಹಾಕಿ ಕುದಿಸಿದ್ರೆ ಒಂದೇ ಎಳೆ ಬರುತ್ತೆ ಅಂತ ಕಂಡ್ಕೊಂಬಿಟ್ಟಿದ್ದಾರೆ ಅವರು. ಅವ್ರು ಎಂಥ ಜಾಣರು ಅಂದರೆ ಬರೀ ಅದನ್ನ ಎಳೆನ ತೆಗೆಯೋದೊಂದೇ ಅಲ್ಲ, ಅದಾದಮೇಲೆ ಆ ಹುಳಗಳು ಉಳ್ಕೊಳ್ಳುತ್ತಲ್ಲ, ಅವನ್ನೆಲ್ಲ ಹುರ್ಕೊಂಡು ತಿಂತಿದ್ರು ಅವರೆಲ್ಲ. ಅದು ಟೇಸ್ಟಿ ಫುಡ್ ಅದು. ಇವಾಗಲೂ ತಿಂತಾರೆ ಅಂದ್ಕೊಳ್ತೀನಿ ನಾನು. ರಾಮನಗರ ಕಡೆ ಹೋಗಿದ್ದೆ, ಇವಾಗಲೂ ಮಾರಾಟ ಮಾಡ್ತಾರಂತ ಅದನ್ನು, ಎಲ್ಲರೂ ತಿಂತಾರೆ ಅಂತ ಹೇಳಿದ್ರು ಅವ್ರು ನನಗೆ ಅಲ್ಲಿ ರಾಮನಗರದಲ್ಲಿ. ನಾನು ತುಂಬ ಓಡಾಡಿದೆ ರೇಷ್ಮೆ ಸಲುವಾಗೆಲ್ಲ, ಹೆಂಗೆ ಹೆಂಗಿದೆ ಹೆಂಗೆ ಹೆಂಗಿದೆ ಹೆಂಗೆ ಹೆಂಗಿದೆ ಈಗಿನ ಒಂದು ಇದ್ರದ್ದೆಲ್ಲ ಅಂತ. ಯಾಕೆಂದರೆ ಆ ಗೂಡು ಆ ಗೂಡಿಂದ ಹೊರಗೆ ಬಂದಿದ್ದು ಅದು ಕೂಡ ನಿಮ್ಗೆ ಉಪಯೋಗ ಆಯ್ತು ಅಂದರೆ 100% ಪ್ರಾಫಿಟ್. ಹೊಟ್ಟೆಗೂ ಆಯಿತು, ಮಾರಾಟಕ್ಕೂ ಆಯಿತು, ಎಲ್ಲ ರೀತಿಯಿಂದ ಮುಗಿಯುತ್ತೆ ಇದು ಕಂಪ್ಲೀಟಾಗಿ. ಸೊ ಆ ಮಟ್ಟಿನ ಒಂದು ರೀತಿಯಲ್ಲಿ ರೇಷ್ಮೆ ಇದ್ದಿದ್ರು. ಆದ್ರೂ ಅದು ಹೆಂಗೋ ಸೀಕ್ರೆಟಾಗಿ ವಾಪಸ್ ಈ ಕಡೆ ಪಶ್ಚಿಮಕ್ಕೆ ಬಂದಿದೆ ಅಂತ. ಸೊ ಚೀನಾದಿಂದ ಪಶ್ಚಿಮಕ್ಕೆ ಬಂತು.